ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ವೃಕ್ಷಮಾತೆ ಸಾವಿನ ಸುದ್ದಿ ತಿಳಿದು ಗಿಡ ನೆಟ್ಟು ಸಂತಾಪ. ಪ್ರಸಿದ್ಧ ಪರಿಸರವಾದಿ ಪದ್ಮಶ್ರೀ ಪುರಸ್ಕೃತ ಶ್ರೀಮತಿ ತುಳಸಿಗೌಡ ಅವರ ನಿಧನದಿಂದ ಭಾವಪೂರ್ಣ ನಮನಗಳು ಸಲ್ಲಿಸಿ ಅವರ ಜ್ಞಾಪಕಾರ್ಥವಾಗಿ ತೆಂಗಿನ ಸಸಿಗಳನ್ನು ನೆಟ್ಟಿದ ಚಿಂತಾಮಣಿ ತಾಲೂಕಿನ ಎರ್ರೇಗಾರಹಳ್ಳಿ ವಕೀಲ ಮನೋಹರ್ ರೆಡ್ಡಿ, ವಿನಯ್ ರೆಡ್ಡಿ ಇತರರು ಒಂದು ಲಕ್ಷಕ್ಕೂ ಹೆಚ್ಚು ಸಸಿಗಳನ್ನು ನೆಟ್ಟು ಬೃಹತ್ ಕಾಡನ್ನೇ ಬೆಳೆಸಿ ಕಳೆದ ಅರವತ್ತು ವರ್ಷಗಳಿಂದ ಪರಿಸರ ಸಂರಕ್ಷಣಾ ಕಾರ್ಯ ಹಾಗೂ ಜಾಗೃತಿ ಮೂಡಿಸುವ ಕಾರ್ಯದಲ್ಲಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದ ಶ್ರೀಮತಿ ತುಳಸಿಗೌಡವರ ಪ್ರಕೃತಿ ಪ್ರೇಮ ಪ್ರತಿಯೊಬ್ಬರಿಗೂ ಪ್ರೇರಣೆ. ಅವರ ಕಾಳಜಿ ಇಂದಿನ ಸಮಾಜಕ್ಕೆ ಸ್ಫೂರ್ತಿದಾಯಕವಾಗಿದೆ. ತುಳಸಿಗೌಡ ಅಕ್ಷರ ಕಲಿತವರಲ್ಲ, ಆದರೆ ಅವರ ಕುರಿತು ಪಾಠವನ್ನು ಪ್ರಾಥಮಿಕ ವಿಶ್ವವಿದ್ಯಾನಿಲಯದ ಪಠ್ಯದಲ್ಲಿ ಅಳವಡಿಸಲಾಗಿದೆ. ತುಳಸಿಗೌಡ ಒಂದು ಲಕ್ಷಕ್ಕೂ ಹೆಚ್ಚು ಸಸಿಗಳನ್ನು ನೆಟ್ಟು ಬೆಳೆಸಿದವರು. ಅವರ ಪರಿಸರ ಪ್ರೇಮಕ್ಕೆ ಕೇಂದ್ರ ಸರ್ಕಾರವು ಪದ್ಮಶ್ರೀ ಪ್ರಶಸ್ತಿ ನೀಡಿ ಗೌರವಿಸಿದೆ. ಅವರ ಅಗಲಿಕೆಯಿಂದ ಅತೀವ ದುಃಖವಾಗಿ ಅವರ ಜ್ಞಾಪಕಾರ್ಥವಾಗಿ ಎರ್ರೇಗಾರಹಳ್ಳಿ ವಕೀಲ ಮನೋಹರ್ ರೆಡ್ಡಿರವರು ತಮ್ಮ ತೋಟದಲ್ಲಿ ತೆಂಗಿನ ಸಸಿಗಳನ್ನು ನೆಟ್ಟು ಭಾವಪೂರ್ಣ ಸಂತಾಪ ಸೂಚಿಸಿದ್ದಾರೆ. ವಕೀಲ ಮನೋಹರ್ ರೆಡ್ಡಿರವರು ಪರಿಸರ ಪ್ರೇಮಿಗಳಾಗಿದ್ದು ತುಳಸಿಗೌಡರವರ ಪ್ರೇರಣೆಯಿಂದ ಅತಿ ಹೆಚ್ಚು ಸಸಿಗಳನ್ನು ನೆಟ್ಟು ಬೆಳೆಸಿದ್ದಾರೆ. ಅವರ ಪರಿಸರ ಪ್ರೇಮಕ್ಕೆ ಈ ಗಿಡಗಳೇ ಸಾಕ್ಷಿ.